ಹಾರದೆ ನಾನು ಹಕ್ಕಿಯಾದೆ, ಓ ಕನಕ ಪರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ.
ಮ್ಯಾಮ್, ರೈಟ್ ಹ್ಯಾಂಡ್ ಸ್ವಲ್ಪ ಡೌನ್ ಮಾಡಿ ಹಾಗೆ ನೋಡಿ ಸರ್, ಬೆಂಡ್ ಆಗ್ಬಿಡಿ, ಸ್ಟ್ರೈಟ್ ನಿಂತ್ಕೊಳ್ಳಿ, ಸ್ಮೈಲ್. ಓಕೆ ಸರ್, ನೀವು ಹಾಗೆ ಲೆಫ್ಟ್ ಹ್ಯಾಂಡ್ ಡೌನ್ ಮಾಡಿ ಸರ್, ಹಾಗೆ ಸ್ಮೈಲ್ ಸ್ಮೈಲ್. ಓಕೆ, ಹ್ಯಾಂಡ್ ಸೈಡಲ್ಲಿ ನಿಂತ್ಕೊಳ್ಳಿ ಹಾಗೆ. ಮ್ಯಾಮ್, ಹಾರ ಸರಿ ಮಾಡ್ಕೊಳ್ಳಿ ಸರ್. ನಿಮ್ಮ ಶೋಲ್ಡರ್ ಮೇಡಮ್ ಹಿಂದೆ ಬರಲಿ, ಸ್ವಲ್ಪ ಕ್ಲೋಸ್ ಆಗಬೇಕು.
ಕಿವಿದು ಜಡಮನದ ಮೌನ ಮುರಿದು ಬಿಸಿ ಉಸಿರನ್ನು ನೀ ಬಗೆದು ನನ್ನೆಲ್ಲ ನೂರೆಂಟು ನೋವಲ್ಲೂ ನೀ ಬಂದು ಜೊತೆಗಿದ್ದೆ, ಕಾರ್ಮೋಡ ಕವಿದ ಮನಕ್ಕೆ ಹೊಸ ಬೆಳಕು ತಂದು ಸುರಿದೆ. ನಿನಗಾಳೆಗಳು ನೀನೆ, ಎಂದೆಂದು ನೀನೇ ಸಖಿ ಆಲಿಸು ಮೈದುಂಬಿ ಜಸ್ಟ್ ಮಾತಲ್ಲಿ.
ಮ್ಯಾಮ್, ಕೈ ಸೆಂಟರ್ ತಗೊಳ್ಳಿ. ಸ್ವಲ್ಪ ಈ ಕಡೆ ಟರ್ನ್ ಆಗಿ, ಈ ಕಡೆ ಟರ್ನ್ ಆಗಿ, ಹಾಂ, ಒಂದು ಕಡೆ ಸರ್ಕಲ್ ಟರ್ನ್ ಆಗಿ. ನೋಡಿ ಸರ್, ಈ ಕಡೆ ನೋಡಿ ಸರ್, ಹಾಗೆ ಒಂದು ಸೆಕೆಂಡ್. ಮ್ಯಾಮ್, ಈ ಕಡೆ ಬರ್ರಿ.
ನೀನಿಲ್ಲದೆ
ಮ್ಯಾಮ್, ಈ ಕಡೆ ನೋಡಿ ಒಂದು ಸೆಕೆಂಡ್ ಆಗಿ.
ನನ್ನ ನಿನ್ನೆಗಳು ನೀನೆ, ನಾಳೆಗಳು ನೀನೆ, ಎಂದೆಂದು ನೀನೇ ಸಖಿ ಆವರಿಸು ಮೈದುಂಬಿ.
ಹಾಗೆ
ಮೊದಲನೇದಾಗಿ ಇಲ್ಲೆಲ್ಲ ಬಂದಿರೋಂಥ ಮೀಡಿಯಾ ಮಿತ್ರರಿಗೂ ನಮಸ್ಕಾರ. ಇವತ್ತು ನನ್ನ ಜೀವನದ ಮೊದಲನೇ ಮೆಟ್ಲು ಎಂಗೇಜ್ಮೆಂಟು ರಂಜಿತಾ. ಸರ್, ನಾನೊಂದು ಅಪ್ಪುಗೆ ಅಂತ ಒಂದು ಸಿನಿಮಾ ಮಾಡಿದ್ದೆ.
ಸ್ವಲ್ಪ ಜೋರಾಗಿ ಸರ್.
ಅದಾದ ನಂತರ ಈಗ ಐರಾ ಅನ್ನೋದು ಆಲ್ಮೋಸ್ಟ್ ಎಲ್ಲರಿಗೂ ಮೀಡಿಯಾದವ್ರಿಗೂ ಗೊತ್ತು, ಇಂಡಸ್ಟ್ರಿಯಲ್ಲಿ ಚೆನ್ನಾಗಿ ಗೊತ್ತಿದೆ. ಐರಾನ ಸಿನಿಮಾಗೆ ಮೇನ್ ನಾಯಕ ನಟನಾಗಿ ಮಾಡಿದ್ದೀನಿ. ಸಿನಿಮಾ ಈಗ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆಗಿ ಈಗ ಜಸ್ಟ್ ಪ್ರೊಡಕ್ಷನ್ ನಡೀತಿದೆ. ನವೆಂಬರ್ ತಿಂಗಳಲ್ಲಿ ಆಡಿಯೋ ಮತ್ತು ಟ್ರೈಲರ್ ಬರ್ತಾ ಇದೆ. ಮದುವೆ ಡಿಸೆಂಬರ್ ಇಟ್ಕೊಂಡಿದ್ದೀವಿ. ಮದುವೆ ಮುಗ್ದಾದ ನಂತರ ಸಿನಿಮಾ ರಿಲೀಸ್ಗೆ ಪ್ಲ್ಯಾನ್ ಮಾಡ್ತೀವಿ ಅಷ್ಟೇ.
ಸರ್, ಇವ್ರ ಬ್ಯಾಕ್ಗ್ರೌಂಡು ಅಂದರೆ ಇವ್ರ ತಾಯಿಯವರು ತುಂಬ ಪರಿಚಯ ನಮಗೆ. ಬನಶಂಕರಿ ದೇವಸ್ಥಾನಕ್ಕೆ ತುಂಬ ಹೋಗ್ತೀವಿ. ಅಲ್ಲಿ ಪರಿಚಯ ಆದರು. ಪರಿಚಯ ಆದ ನಂತರ ಹುಡುಗಿ ನೋಡಿದ್ದೆ. ನೋಡಿದಾದ್ಮೇಲೆ 4 ವರ್ಷದ ಮುಂಚೆನೇ ಪ್ರಪೋಸ್ ಮಾಡಿದ್ದೆ. 4 ವರ್ಷದ ಮುಂಚೆನೇ ಅವ್ರ ತಾಯಿನ ಕೇಳಿದ್ದೆ, ನನ್ನ ಮಗಳನ್ನ ಮದುವೆ ಆಗಿ. 4 ವರ್ಷದಿಂದಲೂ ಇವರು ಇವತ್ತು ನಾಳೆ ಹಾಗೆ ಇಟ್ಕೊಂಡು ಇವತ್ತು ಎಂಗೇಜ್ಮೆಂಟ್ ಬಗ್ಗೆ ಮಾತಾಡೋದು.
Love marriage?
Love cum arrange sir. Starting love ಇತ್ತು. ಆಮೇಲೆ ಮನೆಯವರೆಲ್ಲ, ನಮ್ಮ ಮನೆಯವ್ರನ್ನೆಲ್ಲ ಒಪ್ಸಿದ್ರು, ಅವ್ರ ಮನೆಯಲ್ಲೂ ಒಪ್ಸಿದ್ರು. ಈಗ
ಅವ್ರು ಯಾವ್ಯಾವ ಸಿನಿಮಾ ಮಾಡಿದ್ರು?
ಸರ್, ಅವರು
ನಾನು ಯಾವ
ಪ್ಲಾನ್ ಇದೆಯಾ ಸರ್
ನೆಕ್ಸ್ಟು ಪ್ಲ್ಯಾನ್ಸ್ ಆ ಥರ ಏನಿಲ್ಲ ಸರ್. ದೇವರು ಸಾಕಷ್ಟು ಕೆಪಾಸಿಟಿ ಕೊಟ್ಟು ಕಷ್ಟನೋ ಸುಖನೋ ಮನೆ.
ನೆಕ್ಸ್ಟ್ ಡೇಟ್ ಸರ್, ಮದುವೆ ಡೇಟ್?
ಮದುವೆ ಡೇಟು ಡಿಸೆಂಬರ್ ಅಂತ ಪ್ಲ್ಯಾನ್ ಮಾಡಿದ್ರು ಸರ್. ಡಿಸೆಂಬರಲ್ಲಿ ಡೇಟ್ ಇನ್ನು ಫಿಕ್ಸ್ ಮಾಡಿಲ್ಲ. ಡಿಸೆಂಬರ್ ಪ್ಲ್ಯಾನ್ ಮಾಡಿದ್ರು, ಡಿಸೆಂಬರ್.
ಯಾರಾದ್ರೂ ಸ್ಟಾರ್ ಕಾಸ್ಟ್ ಬರುವಂತ?
ಸರ್, ಆಲ್ಮೋಸ್ಟ್ ಇವತ್ತೇ ಬರಬೇಕಾಯ್ತು. ಈ ಮಳೆಯಿಂದ ಆ್ಯಕ್ಚುಲಿ ಧ್ರುವ ಅವ್ರು 2 ಸತಿ ಫೋನ್ ಮಾಡಿದಾಗೂ ಬರ್ತಾ ಇದೀನಿ ಮಗ, ಬರೋಕ್ಕಾಗ್ತಿಲ್ಲ ಅಂತ. ಆಲ್ಮೋಸ್ಟ್ ಉಮಾಪತಿ ಅವ್ರು ಬಂದು ರೋಡ್ ಮಿಸ್ ಆಗಿ ಕೆ ರೋಡ್ ಹೋಗಿ ಅವರು ಬರೋಕ್ಕಾಗ್ತಿಲ್ಲ. ಬರಬೇಕಿತ್ತು, ಇವತ್ತೇ ಬರಬೇಕಿತ್ತು. ಆಲ್ಮೋಸ್ಟ್ ಗೊತ್ತಿರೋರು ಬಂದಿದ್ದಾರೆ, ಸ್ವಲ್ಪ ಈ ಮಳೆಯಿಂದ ಬರೋಕ್ಕಾಗ್ತಿಲ್ಲ.
ಮದುವೆಗೆ ಯಾರನ್ನ ಎಕ್ಸ್ಪೆಕ್ಟ್
ಸರ್, ಆಲ್ಮೋಸ್ಟು ಐರಾ ಬಗ್ಗೆ ಗೊತ್ತಿರಬೇಕು, ಎಲ್ಲ ಮೀಡಿಯಾದವ್ರಿಗೂ ಗೊತ್ತಿರಬೇಕು. ಐರಾ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಮದುವೆ ಆಗ್ತಿದೆ. ಶಿವಾನಂದ್ ಸಮೇತ ಬರ್ತಿದ್ರೆ ಪುಣ್ಯಾತ್ಮ ಇರಬೇಕಾಗಿತ್ತು, ಇದ್ದಿದ್ದೆ ಬರ್ತಿದ್ದೆ ಇವತ್ತು ಎಲ್ಲರಿಗಿಂತ ಮುಂಚೆ ಅವರೇ ನಿಂತ್ಕೊಂತಿದ್ರು. ಬಟ್ ಅವರಿಲ್ಲ, ಎಲ್ಲರೂ ಇರ್ತಾರೆ ಸರ್, ಎಲ್ಲ ಆರ್ಟಿಸ್ಟು ಇರ್ತಾರೆ.
ನೀವು ಮಾತಾಡಿ.
ಹೇಳಿ ಸರ್, ಏನು?
ನಿಮ್ಮ ಹೆಸರು ಪರಿಚಯ?
ನನ್ನ ಹೆಸರು ರಂಜಿತಾ ಅಂತ. ಸರ್ ಅಂದಂಗೆನೆ, ಸಾರಿ, ಶಿವು ಅವ್ರು ಅಂದಂಗೆನೆ ದೇವಸ್ಥಾನದಲ್ಲಿ ಪರಿಚಯ ಆಗಿದ್ದು.
ಮದುವೆ ಆದ್ಮೇಲೆ ಸರ್ ಅಂತೀರಾ?
ಇಲ್ಲ, ಆಗಲ್ಲ, ಶಿವು ಅಂತಲೇ ಕರೀತೀನಿ.
ನಿಮ್ಮ
ರಂಜು.
ಎಲ್ಲಿ ಭೇಟಿಯಾಗಿದ್ದು ನೀವು?
ಬನಶಂಕರಿ ಅಮ್ಮನ.
4 ವರ್ಷ ಪ್ರೀತಿ ಮಾಡಿ ಮದುವೆ ಆಗ್ತಿದ್ರೆ ಏನ್ ಅನ್ಸುತ್ತೆ?
ಪ್ರೀತಿ ಅಲ್ಲ, ಸೊ ಫ್ಯಾಮಿಲಿ ಫ್ರೆಂಡ್ಸ್ ಅಪ್ರೋಚ್ ಮಾಡಿದ್ರು ಅಮ್ಮನಿಗೆ, ಒಂದು ಸ್ವಲ್ಪ ಗ್ಯಾಪ್ ತಗೋ.
ಆ್ಯಕ್ಚುಲಿ ಈ ಹುಡುಗಿನ ನಾನು ಲವ್ ಮಾಡೋಕ್ಕಿಂತ ಮುಂಚೆ ಅವ್ರ ಅಮ್ಮನ ಹತ್ರ ಮಾತಾಡ್ತಿದ್ದೆ.
ಹಾಂ.
ಅವ್ರ ಅಮ್ಮನ ಹತ್ರ ಮಾತಾಡ್ಕೊಂಡು ಒಂದು 1 ಅವರ್ 2 ಅವರ್ ಹುಡುಗಿ ಹತ್ರ ಇವತ್ತರೆಗೂ ನಾನು ಹೇಳ್ತೀನಿ ಮೀಡಿಯಾದಲ್ಲಿ, ಅಮ್ಮಮ್ಮ ಅಂದ್ರೆ ಒಂದು 4 ವರ್ಷದಲ್ಲಿ ಒಂದು 5ರಿಂದ 10 ಸತಿ ಫೋನ್ ಮಾಡಿರ್ಬೋದು. ಪ್ರತಿಯೊಂದು ಅವ್ರ ತಾಯಿ ಹತ್ರ ಮಾತಾಡ್ಕೊಂಡು ನನ್ನ ಬಗ್ಗೆ ಅವ್ರ ತಾಯಿ ಅರ್ಥ ಮಾಡ್ಕೊಂಡಾದ್ಮೇಲೆ ಅವ್ರ ತಾಯಿ ಮುಂದೆ ನಿಂತ್ಕೊಂಡು ನನ್ನ ಮಗಳನ್ನ ಕೊಡ್ತೀನಪ್ಪ ಅಂತ ಮದುವೆ. ಎಲ್ಲ ತಂದೆ ತಾಯಿಗೂ ಬೇಕಾಗಿರೋದು ಮೇನೇನು ಸರ್, ಹುಡುಗ ಆದವನು
ನಿಮ್ದೇ ಒಂಥರ ಚೆನ್ನಾಗಿದೆಯಲ್ಲ ಲವ್ ಸ್ಟೋರಿ, ನಿಮ್ದೇ ಒಂದು ಸಿನಿಮಾ ಮಾಡ್ಬೋದಲ್ಲ.
ಸರ್. ಡೈರೆಕ್ಟ್ರ್ ಯಾರು ಮುಂದಕ್ಕೆ ಅಪ್ರೋಚ್ ಮಾಡ್ರೆ ಮಾಡ್ಬೋದು ಸರ್.
ಹುಡುಗಿ ಕಾಳ ಮೊದಲೇ ಅಮ್ಮನ ಕಾಳ ಅಂತ.
ಡೈರೆಕ್ಟ್ರು ಐರಾ ಮುಗಿಸ್ಬಿಟ್ರೆ ಸಾಕು, ಮಿಕ್ಕಿದ್ದು ಅಪ್ರೋಚ್ ಮಾಡ್ರೆ ಮಾಡ್ತೀನಿ ಸರ್.
ಅಂದ್ರೆ PM okay ಆದ್ಮೇಲೆ CM ಆಗ್ಬೋದಂತ.
ಇಲ್ಲ, ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹುಡುಗಿ ಹತ್ರ ನಾನೊಂದು 10 ಸತಿ ಮಾತಾಡಿರ್ಬೋದು ಸರ್. 10 ಸತಿನೂ ಒಂದು 10 ನಿಮಿಷ ಮಾತಾಡಿದ್ರೆ.
ಕ್ಯಾಮ್ರಾ ಫೇಸ್ ಇರಲಿ.
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಶುಭ ಸಮಾರಂಭಕ್ಕೆ ನಾವೆಲ್ಲ ಸೇರಿದ್ದೀವಿ. ಯಾವಾಗಲೂ ಶೂಟಿಂಗ್ ಸೆಟ್ಟಲ್ಲಿ ನಾವೆಲ್ಲ ಸಿಗ್ತಾ ಇದ್ವಿ ಶಿವು ಜೊತೆ. ಇವತ್ತು ಇವನ ಮದುವೆ ಸಂಭ್ರಮ ಮತ್ತು ಎಂಗೇಜ್ಮೆಂಟ್ ಸಂಭ್ರಮದಲ್ಲಿ ನಾವೆಲ್ಲ ಸಿಕ್ಕಿದ್ವಿ. ಒಳ್ಳೇದಾಗ್ಲಿ ಅಂತ ಇಬ್ರಿಗೂ ಹರಸ್ತೀನಿ. ಸೊ ಇವನ್ ಜೊತೆ ಸ್ಕ್ರೀನ್ ಶೇರ್ ಮಾಡಿರೋದು ಐರಾ ಸಿನಿಮಾ ಇನ್ನೇನು ಸದ್ಯದಲ್ಲೇ ರಿಲೀಸ್ಗಿದೆ. ಆ ಸಿನಿಮಾದಲ್ಲಿ ನಾನು ಅಮ್ಮನ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಸೊ ಹೌದು ಹೌದು, ಮಗನ ಎಂಗೇಜ್ಮೆಂಟಿಗೆ ಬಂದಿದ್ದೀನಿ. ಸೊ ನನ್ನ ಡೈರೆಕ್ಟರ್ ಬಂದು ರಾಜು ಉದಯ್ ಅಂತ. ಸೊ ಅವರೇ ಡೈರೆಕ್ಷನ್ ಮಾಡಿರೋದು ಐರಾ. ಇದರಲ್ಲಿ ಪ್ರಮುಖ ಪಾತ್ರ ಕೊಟ್ಟಿರೋದಕ್ಕೆ ಅವ್ರಿಗೆ thanks ಹೇಳ್ತೀನಿ ಈ ಕಡೆಯಿಂದ. ಸೊ ನನ್ನ ಮಗನ್ಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ನಮಸ್ತೆ.
ಸೊಸೆ ಹೆಂಗಿದ್ದಾರೆ ಮೇಡಮ್? ಸೊಸೆ ಹೆಂಗಿದ್ದಾರೆ
ಸೊಸೆಗೆ ಹೇಗಿದ್ರು ಒಳ್ಳೇದು ಮಾಡ್ತಿದ್ದಾರೆ ಅಂತ ಗೊತ್ತು. ಮತ್ತೆ ಸೂಪರ್ ಆಗಿದ್ದಾಳೆ ಅವಳು. ಆವಾಗಲೇ ನಾನಾಗ್ಲೇ ಹೊಗಳು ಬಿಟ್ಟಿದ್ದೀನಿ, ಹಾಗಾಗಿ ನಾನೇನು ಹೊಗಳಿಲ್ಲ. ಸೊ ಚೆನ್ನಾಗಿದ್ದಾಳೆ.
ಮಾತಾಡಿ.
ಸೊ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಯೂಟ್ಯೂಬರ್ ಚಾನಲ್ಸ್ ಎಲ್ಲರಿಗೂ welcome. ಯಾಕೆಂದ್ರೆ ಸಿನಿಮಾ ರಿಲೀಸ್ ಆದಮೇಲೆ ಒಂದು ಹೀರೋಗೆ ಎಲ್ಲ ಚಾನಲ್ ಮೀಡಿಯಾದವ್ರು ಬಂದು ಸಪೋರ್ಟ್ ಮಾಡೋದೆಲ್ಲ ನೋಡಿರ್ತೀವಿ. ಸೊ ಸಿನಿಮಾ ಬಿಫೋರ್ ಇನ್ನೂ ರಿಲೀಸ್ ಆಗದೆ ಇರೋ ಸಿನಿಮಾ ನಾಯಕ ನಟನಿಗೋಸ್ಕರ ನೀವೆಲ್ಲ ಬಂದಿರೋದು ಮೊದಲನೇದಾಗಿ ನಿಮಗೆ thanks ಹೇಳ್ಬೇಕು. ಎರಡನೇದಾಗಿ ಆಸ್ ಯೂಶುವಲ್ ಖುಷಿ ಆಗುತ್ತೆ, ನಮ್ಮ ನಾಯಕ ನಟ ಶಿವು ಐರಾ ಅಂತ ಸಿನಿಮಾ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 80% ಶೂಟ್ ಆಗಿದೆ, ಇನ್ನೊಂದು 20% ಶೂಟ್ ಇದೆ. ಅಷ್ಟರಲ್ಲಿ ಎಂಗೇಜ್ಮೆಂಟು ಅಂದರು. ಸೊ ಒಳ್ಳೇದೇ ಅಲ್ವಾ, ಮದುವೆ ಆದ್ಮೇಲೆ ಆದರೂ ಅಟ್ಲೀಸ್ಟ್ ಬೇಗ ಸಿನಿಮಾ ಮುಗಿಯುತ್ತೆ ಅನ್ನೋ ಒಂದು ಆಸೆ. ಸೊ ಎಲ್ರಿಗೂ ಎಲ್ಲ ಸೇರಿದೀವಿ ಇಲ್ಲಿ, ಒಳ್ಳೇದಾಗ್ಲಿ, ಇವರಿಬ್ಬರು ಲೈಫ್ ಚೆನ್ನಾಗಾಗ್ಲಿ ಅಂತ ಕೇಳ್ಕೊಂಡು.
ಸರ್? ತೆರೆಯ ನಾಯಕಿಗೂ ನಿಜ ಜೀವನದ ನಾಯಕಿಗೂ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್ ಏನಿಲ್ಲ, ಆ್ಯಕ್ಚುಲಿ ತುಂಬ ಡಿಫ್ರೆನ್ಸ್ ಅಂತ ಏನು ಅನ್ಸಲ್ಲ. ತುಂಬ ಸ್ನೇಹಿತರು ನಾವಿಬ್ರು, ಒಂದು 10 ವರ್ಷದ ಗೆಳೆಯರು ನಾವಿಬ್ರು. ಒಂದು ಸಿನಿಮಾ ಮಾಡಕ್ಕೆ ಅನ್ಸಿತ್ತು, ಪ್ರೊಡ್ಯೂಸರ್ ಇಲ್ಲೇ ಇದ್ದಾರೆ. ಸಿನಿಮಾ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ 2 ವರ್ಷದ ಹಿಂದೆ ಸ್ಟಾರ್ಟ್ ಮಾಡಿ ಎಲ್ಲ ಮುಗಿಸಿದ್ದೀನಿ. ಸೊ ಎಂಗೇಜ್ಮೆಂಟ್ ಆಗ್ತಾ ಇದೆ, ಆದಷ್ಟು ಬೇಗ ಅವರಿಬ್ಬರು ಮದುವೆ ಆಗಲಿ, ಎಲ್ರಿಗೂ ಒಂದು ಒಳ್ಳೆ ಊಟ ಹಾಕ್ಸ್ಲಿ, ಎಲ್ಲರ ಆಶೀರ್ವಾದದಿಂದ ಇವ್ರ ಲೈಫ್ ಚೆನ್ನಾಗಾಗ್ಲಿ ಅಂತ ಕೇಳಿ.
ಸಿನಿಮಾ ಯಾವಾಗ ಮುಗಿಬೋದು ಸರ್? ತೆರೆಗೆ ಯಾವಾಗ ಬರ್ಬೋದು?
ಸರ್ ಸಿನಿಮಾ ಇನ್ನೇನು ಇನ್ನೊಂದು 20% ಶೂಟ್ ಅಷ್ಟೇನೆ. ಮೇ ಬಿ ಈ ವರ್ಷದಲ್ಲಿ ಶೂಟ್ ಮುಗಿಯುತ್ತೆ. ನೆಕ್ಸ್ಟ್ ಯುಗಾದಿ ಅಂದರೆ ಮಾರ್ಚ್ ಏಪ್ರಿಲ್ ಅಷ್ಟೊತ್ತಿಗೆ ರಿಲೀಸಿಂಗ್ ಪ್ಲಾನ್ ಮಾಡ್ತೀವಿ.
Thank you sir.
So ನಮ್ಮ ಸಿನಿಮಾ ಆಪಲ್ ಕಟ್ ಆಲ್ರೆಡಿ ಎಲ್ಲ ಟೀಸರ್ ಲಾಂಚಿಗೆ, ಟ್ರೇಲರ್ ಲಾಂಚಿಗೆ ಬಂದೇ ಇದ್ದಾರ. ಆ್ಯಂಡ್ ಎಸ್, ಇವರು ನಮ್ಮ ಆಪಲ್ ಕಟ್ಟಲ್ಲಿ ಮಾಡಿದ್ದಾರೆ. ನನಗೆ ಇವ್ರ ಪರಿಚಯ ಆಗಿರೋದು ಮೀನಾಕ್ಷಿ ಮ್ಯಾಮ್ ಇಂದ. ಸೊ ಎಂಗೇಜ್ಮೆಂಟಿಗೆ ಏನು ವಿಶ್ ಮಾಡೋಕ್ಕಾಗತ್ತೆ? All the very best.
ಇವ್ರು ಯಾರಂತ ಯಾರಿಗೂ ಗೊತ್ತಿಲ್ಲ. ರಾಜ್ ಕಿಶೋರ್ ಅಂತ ಡೈರೆಕ್ಟರ್ ಇದಾರಲ್ಲ, ಅವ್ರ ಮಗಳು ಇವರು. ಸುಮಾರು ಅಂಬರೀಷ್ ಅಣ್ಣ ಅವ್ರ ಸಿನಿಮಾಗಳೆಲ್ಲ ಡೈರೆಕ್ಷನ್ ಮಾಡಿದಾರೆ ಅವ್ರ ತಂದೆ. ಇವಳು ಡೈರೆಕ್ಷನ್ ಮಾಡಿದಾಳೆ ಆಪಲ್ ಕಟ್ ಅಂತ. ಸಂಧಿ ಅಂತ ಹೀರೋ. ಇವ್ರ ಅಮ್ಮನ ಕ್ಯಾರೆಕ್ಟರ್ ನಾನೇ ಮಾಡಿದ್ದೀನಿ.
ಸೊ ಎಲ್ಲದರಲ್ಲೂ ಕ್ಯಾರೆಕ್ಟರ್ ಸ್ವಲ್ಪ
ಎಲ್ಲ ತಾಯಿಯ ಕ್ಯಾರೆಕ್ಟರ್ ಮಾಡಿದ್ದೀನಿ. ಬಟ್ ಇಲ್ಲಿ ಮಗನ್ ಮದ್ವೆಗಳಿಗೆ ಇನ್ ಇವನ್ ಮದ್ವೆಗೆ ಹೋಗ್ಬೇಕು, ಇವನ್ ಮದ್ವೆಗೆ. ಸೊ ಹಾಗಾಗಿ ಖುಷಿ ಆಗ್ತಿದೆ. ಸೊ ಎಲ್ಲ ರೀಲಲ್ಲೂ ಮದುವೆ ಮಾಡಿಸ್ತಿರ್ತೀನಿ, ರಿಯಲಲ್ಲೂ ಮದುವೆ ಮಾಡಿಸ್ತಾ ಇದ್ದೀನಿ ನಾನು.
So yes, all the very best. ನಿಮ್ಮ ಲೈಫ್ ತುಂಬಾ ಚೆನ್ನಾಗಿರ್ಲಿ. ಇಬ್ರಿಗೂ all the very best. Thank you.